ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ಒಂದು ಮೂರು ರಂಗೋಲಿ, ಉಪಯುಕ್ತ ರಂಗೋಲಿ ಹೇಳೋಕ್ಕೆ ಬಂದಿದ್ದೀನಿ. ಇದು ಲಕ್ಷ್ಮೀ ಗದಿಗೆ ಅಂತ. ಮೊದಲು ಎಂಟು ಚುಕ್ಕಿ, ಆಮೇಲೆ ಏಳು ಚುಕ್ಕಿ, ಮತ್ತು ಎಂಟು ಚುಕ್ಕಿ, ಆರು ಚುಕ್ಕಿ, ಮೂರು ಚುಕ್ಕಿ ಈ ಥರ ಇಟ್ಕೋಬೇಕು. ರಂಗೋಲಿ ಹಾಕೋದು ಹಿಂದೂ ಸಂಪ್ರದಾಯದಲ್ಲಿ ಮೊದಲಿಂದನೂ ಬಂದಿದೆ. ರಂಗೋಲಿಗೆ ಅದರದ್ದೇ ಆದ ಒಂದು ಮಹತ್ವ ಮತ್ತು ಆಚರಣೆ ಇದೆ. ನಾನು ಇದ್ರ ಬಗ್ಗೆ ಎಲ್ಲ ತುಂಬ ಡೀಪಾಗಿ ಹೇಳೋಕ್ಕೆ ಹೋಗಲ್ಲ. ಈ ರಂಗವಲ್ಲಿ ಹಾಕೋದ್ರಿಂದ ಇದಕ್ಕೆ ಲಕ್ಷ್ಮೀ ಗದಿಗೆ ಅಂತ ಹೇಳ್ತೀವಿ. ಲಕ್ಷ್ಮೀ ಗದಿಗೆ ಅಥವಾ ಲಕ್ಷ್ಮೀ ಮಂಡಲ. ಈ ಕಡೆಯಿಂದ ಈಗ ಏಳು ಏಳು ಚಿಕ್ಕಿ ಬರುತ್ತೆ ಇದು ಇಲ್ಲಿ. ಈ ಲಕ್ಷ್ಮೀ ಗದಿಗೆ ಹಾಕೋದ್ರಿಂದ ನಿಮಗೆ ಧನಧಾನ್ಯ ಸಂಪತ್ತು ಸಿಕ್ಕುತ್ತೆ ಅಂತ ಹೇಳ್ತಾರೆ, ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಶುಕ್ರವಾರ ಮಂಗಳವಾರ ದೇವರ ಮುಂದೆ ಹಾಕುವಂಥದ್ದು. ಈ ರಂಗವಲ್ಲಿ ಹಾಕಿ ನೀವು ಕೂಡ ಕೃತಾರ್ಥರಾಗಿ ಅಂತ ನಾನು ಹೇಳ್ಬೋದು. ಇದು ನೋಡೋದಕ್ಕೆ ತುಂಬ ಈಸಿ ಆಗಿದೆ, ಆದರೆ ಸ್ವಲ್ಪ ಕಷ್ಟ. ಸರಿಯಾಗಿ ನೋಡ್ಕೋಬೇಕು. ಈ ಥರ ನೋಡಿ, ಮೊದಲು ಎರಡು ಗೆರೆ, ಆರು ಮತ್ತು ಏಳು ಚುಕ್ಕೆಗಳನ್ನು ಲೈನಿನ ಚುಕ್ಕೆಯನ್ನು ಸೇರಿಸಬೇಕು. ಆಮೇಲೆ ಎಂಟು ಚುಕ್ಕೆಯಲ್ಲಿ ನಾಲ್ಕು ನಾಲ್ಕು ಚುಕ್ಕೆ ಸೇರಿಸಬೇಕು. ಹಾಗೆ ಎರಡು ಸೈಡಲ್ಲೂ ಮಾಡ್ಕೋಬೇಕು. ಆಮೇಲೆ ಒಂದರ ನಂತರ ಒಂದು ಈ ಥರ ಸೇರಿಸ್ಬೇಕು. ಹಾಗೆ ನಾಲ್ಕು ದಿಕ್ಕಲ್ಲೂ ಆರು ಮತ್ತು ಏಳು ಸೇರಿಸ್ಕೊಂಡು ನಾಲ್ಕು ನಾಲ್ಕನ್ನು ನಂತರ ಸೇರಿಸ್ಬೇಕಾಗತ್ತೆ. ಈ ಥರ ಇದು ನೋಡೋದಕ್ಕೆ ಈಸಿ ಅನಿಸುತ್ತೆ, ಹಾಕುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಕಲ್ತ್ಕೊಂಡು ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರಂಗವಲ್ಲಿಯನ್ನು ಹಾಕಿ. ನಮ್ಮ ಹಿಂದೂಗಳು ಯಾರ ಮನೆಯ ಬಾಗಿಲಲ್ಲಿ ನೋಡಿದ್ರೂ ಪ್ರತಿನಿತ್ಯ ರಂಗವಲ್ಲಿ ರಾರಾಜಿಸ್ತಾ ಇರುತ್ತೆ ಅಲ್ವಾ? ಎಷ್ಟು ಸುಂದರ, ಮನಸ್ಸಿಗೆ ಮುದ ಕೊಡುತ್ತೆ. ಅಷ್ಟೇ ಅಲ್ಲ, ಯಾಕಂದರೆ ಕೈಗಳಿಗೆ ಎಕ್ಸಸೈಸ್ ಆಗುತ್ತೆ, ನರದೌರ್ಬಲ್ಯ ಮಾಯ ಆಗುತ್ತೆ, ಆಮೇಲೆ ಮರವಿನ ಕಾಯಿಲೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಇದು ಒಂಬತ್ತು ಚುಕ್ಕೆಯನ್ನು ಲೈನಲ್ಲಿಟ್ಟು ಆಮೇಲೆ ಮಧ್ಯದ ಚುಕ್ಕಿಯಲ್ಲಿ ನಾಲ್ಕು ನಾಲ್ಕು ಚುಕ್ಕೆಯನ್ನು ಸುತ್ತ ಇಡ್ತಾ ಬರಬೇಕು. ಆರು ಲೈನು ಆಗುತ್ತೆ, ಆರಲ್ಲ ಎಂಟು ಲೈನು. ಇದು ಅಷ್ಟದಳ, ಪದ್ಮ, ಅಷ್ಟದಳ, ಈ ಥರ ಪ್ರತಿಯೊಂದು ರಂಗೋಲಿಗೂ ಒಂದೊಂದು ಹೆಸರು ಹೇಳ್ತೀವಿ ಅಲ್ವಾ, ಈ ಥರ. ಇದು ಅಷ್ಟೇ, ಮಂಗಳವಾರ ಅಥವಾ ಮಿಕ್ಕ ದಿನಗಳಲ್ಲಿ ಬುಧವಾರ, ಶುಕ್ರವಾರ, ಹೇಗೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವತ್ತು ಇದನ್ನು ಹಾಕಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದು ಹೀಗೆ ಈಸಿಯಾಗಿ ಬಿಡಿಸ್ಬಹುದು. ನಾಲ್ಕು ನಾಲ್ಕು ಸೇರಿಸ್ಕೊಂಡ್ರೆ ಆಯಿತು, ಅಷ್ಟದಳ ಸಂಪೂರ್ಣ ಆಗುತ್ತೆ. ಇದನ್ನು ಕೂಡ ನೀವು ಲಕ್ಷ್ಮೀ ಗದಿಗೆ ಅಷ್ಟದಳ ಎಲ್ಲ ಮಂಗಳವಾರ ಶುಕ್ರವಾರ ದೇವರ ಎದುರು ಬಿಡಿಸಬಹುದು. ಯಾರೆಲ್ಲ ನನ್ನ ಚಾನಲ್ ನಮ್ಮ ಮಕ್ಕಳು ಬ್ಲಾಗ್ಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕು ಶೇರು ಕಮೆಂಟ್ ಮಾಡಿ. ನಿಮ್ಮ ಒಂದೊಂದು ವ್ಯೂಸ್ ಕೂಡ ನನಗೆ ತುಂಬ ಇಷ್ಟ ಮುದ ಕೊಡುತ್ತೆ, ಸಂತೋಷ ಕೊಡುತ್ತೆ. ಹಾಗೆ ಇದೆಲ್ಲ ರಂಗೋಲಿಗಳು ಬಾಗಿಲಲ್ಲಿ ಅಂಗಳದಲ್ಲಿ ಎಲ್ಲ ಹಾಕುವಂಥದ್ದು. ಇದೆಲ್ಲ ನಿಮಗೆ ಗೊತ್ತಿರುತ್ತೆ ಯಾವ ಯಾವ ಥರದಾದರೂ ಒಂದೊಂದು ದಿನಕ್ಕೆ ಅಂತಲೇ ಒಂದೊಂದು ರಂಗೋಲಿ ಇದೆ. ಅಷ್ಟೆಲ್ಲ ನಾನು ಇಲ್ಲಿ ತಿಳಿಸಿ ಹೇಳೋಕ್ಕೆ ಹೋಗ್ತಾ ಇಲ್ಲ. ಇದು ಭೂವರಾಹ ಸ್ವಾಮಿ ರಂಗೋಲಿ ಅಂತ. ಇದರ ವಿವರಣೆ ನಿಮಗೆ ಇನ್ನೂ ಕ್ಲಿಯರಾಗಿ ಬೇಕು ಅಂದರೆ ವೀಣಾ ಜೋಶಿ ಚಾನಲ್ನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಮೊದಲು ಒಂದು ಸೊನ್ನೆ ಜೀರೋ ಹಾಕ್ಕೊಂಡು ಎಂಟು ದಳಗಳನ್ನು ಬಿಡಿಸ್ಬೇಕು. ಸುತ್ತ ನಾಲ್ಕು ರೌಂಡು ಸರ್ಕಲ್ ಹಾಕಬೇಕು. ಎಷ್ಟು ಚೆನ್ನಾಗಿ ಹಾಕ್ತೀರೋ ನಿಮ್ಮ ಒಂದು ಇದು. ಇದು ಯಾರಿಗೆ ಮನೆ ಕಟ್ಟೋ ಯೋಗ ಇಲ್ಲ ಅಥವಾ ಮನೆ ಕಟ್ಟಬೇಕು ಅನ್ನಿಸ್ತಾ ಇರುತ್ತೆ, ಬಟ್ ಮನೆ ಕಟ್ಟೋಕ್ಕಾಗಲ್ಲ ಅಂಥವರು ಈ ಭೂವರಾಹ ರಂಗೋಲಿಯನ್ನು ಹಾಕಿ ಅದಕ್ಕೆ ಒಂದು ಶ್ಲೋಕ ಇದೆ, ಸಾಧ್ಯವಾದರೆ ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ.
ಅದನ್ನು ಒಂದು ಹನ್ನೊಂದು ಸಲ ಹೇಳಿಕೊಂಡು, ಅಥವಾ ಈ ರಂಗವಲ್ಲಿ ಹಾಕ್ತಾ ಹಾಕ್ತಾ ನೀವು ಆ ಶ್ಲೋಕವನ್ನು ಹೇಳಿದ್ರೆ ಆದಷ್ಟು ಬೇಗ ಮನೆ ಕಟ್ಟೋ ಯೋಗ ಬರುತ್ತೆ. ಇದು ನನ್ನ ತಂಗಿ ಹಾಕ್ತಾ ಇರೋದು. ಒಂದೂವರೆ ವರ್ಷದ ಹಿಂದೆ ಹಾಕೋಕ್ಕೆ ಶುರು ಮಾಡಿದ್ಲು. ಇವತ್ತು ಅವಳು ಮನೆ, ಅವಳಿಗೆ ಅದ್ರದ್ದು ಒಂದು ಇದು ಸಿಕ್ಕಿದೆ, ಫಲ ಸಿಕ್ಕಿದೆ. ಹಾಗಾಗಿ ನನಗೆ ತುಂಬ ಜನ ವೀಣಾ ಜೋಶಿಯವರ ಚಾನಲಲ್ಲಿ ಅವರ ಒಂದು ಈ ರಂಗೋಲಿಯ ಕೆಳಗಡೆಗೆ ಹಾಕಿದ್ದಾರೆ, ಕಮೆಂಟ್ಸ್ ಹಾಕಿದ್ದಾರೆ. ತುಂಬ ಜನಕ್ಕೆ ಇದು ಫಲ ಕೊಟ್ಟಿದೆ. ಇಲ್ಲಿ ಮೆಟ್ಲು ಬರೀಬೇಕು, ಈ ಥರನೇ ಹಾಕಬೇಕಾಗತ್ತೆ. ಆದಷ್ಟು ನೀಟಾಗಿ ಹಾಕಿ, ತೀರಾ ಹಾಕೋಕ್ಕಾಗಿಲ್ಲ ಅಂತಂದರೆ ನಿಮಗೆ ಹೇಗೆ ಬರುತ್ತೆ ಹಾಗೆ ಹಾಕಿ. ಆದರೆ ರಂಗವಲ್ಲಿಯ ಒಂದು ಗೆರೆಗಳು ಈ ಥರನೇ ಇರಬೇಕು, ಅಂದರೆ ಇಷ್ಟೇ ಗೆರೆಗಳಿರಬೇಕು ಅಂತ. ಇದು ಒಂಬತ್ತು ಮೆಟ್ಲು ಬರಬೇಕು ಎರಡೂ ಕಡೆಯೂ. ಇದು ಫಲ ಕೊಟ್ಟಿದೆ ನನ್ನ ತಂಗಿಗೆ, ಹಾಗಾಗಿ ನನಗೆ ಇದರಲ್ಲಿ ಇನ್ನೂ ವಿಶ್ವಾಸ. ಒಂಬತ್ತೊಂಬತ್ತು ಗೆರೆ, ನಾಲ್ಕು ಕಡೆ ಚೌಕ, ಇದನ್ನು ದೇವ್ರ ಮುಂದೆಯೇ ಹಾಕಬೇಕು. ಮತ್ತು ಯಾಕಂದರೆ ಎಲ್ಲಂದರಲ್ಲಿ ಹಾಕಿದ್ರೆ ಅಂಗಳದಲ್ಲಿ ಮುಂದೆ ನಮ್ಮ ಮನೆ ಬಾಗಿಲಲ್ಲಿ ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನ ಹಾಕಿದ್ರೆ ಅಂತ ಹಾಕಬಾರ್ದು. ಯಾಕಂದರೆ ಈ ರಂಗವಲ್ಲಿ ಹಾಕಿದಾಗ ಅದು ಅದರಲ್ಲಿ ಒಂದು ಭೂವರಾಹ ಆ ಒಂದು ಸಾನ್ನಿಧ್ಯ ಇರುತ್ತೆ. ಹಾಗಾಗಿ ಅದನ್ನು ತುಳಿಬಾರ್ದು. ಇದು ಒಂದು ದೈವಿ ಕೃಪೆಯಿಂದ, ಒಂದು ದೇವರ ಒಂದು ಕೃಪೆ ನಮಗಾಗಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡ್ಕೊಂಡು ಹಾಕೋದ್ರಿಂದ ಇದನ್ನು ಯಾರೂ ತುಳಿಬಾರ್ದು. ಹಾಗೆ ಇದನ್ನು ನೀವು ಹಾಕೋದೇ ಆದರೆ ಯಾವತ್ತು ಗುರುವಾರ ಪುಷ್ಯ ನಕ್ಷತ್ರ ಅಂದರೆ ಗುರು ಪುಷ್ಯಾಮೃತ ಯೋಗ ಅಂತಾರೆ, ಆ ದಿನದಿಂದ ಇದನ್ನು ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿ. ತುಂಬ ಚೆನ್ನಾಗಿರುತ್ತೆ. ರಂಗೋಲಿಗಳು ಕಣ್ಣಿಗೆ ಮುದ, ಮನಸ್ಸಿ ಕಣ್ಣಿಗೆ ಹಿತವಾಗಿರುತ್ತೆ, ಮನಸ್ಸಿಗೆ ಮುದುವಾಗಿ ಮುದ ಇರುತ್ತೆ, ನೋಡೋದಕ್ಕೂ ಖುಷಿಯಾಗುತ್ತೆ ಅಲ್ವಾ. ಮನೆ ಮುಂದೆ ರಂಗೋಲಿ ಬಿಟ್ಟಿಲ್ಲ ಅಂತಂದರೆ ಏನೋ ಒಂಥರ ಬೋಳ್ ಬೋಳ ಒಂಥರ ಏನೋ ಒಂದು ಪೂರ್ಣ ಆಗಲಿಲ್ಲ, ಏನೋ ಒಂದು ಬೇಕಿತ್ತು ಇದಕ್ಕೆ ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ನಾನು ನಿಮಗೆ ಇದು ಒಂದು ಮೂರು ರಂಗವಲ್ಲಿಯನ್ನು ಹೇಳಿದೆ. ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.